ಚಾಮುಂಡಿ, ಏನಮ್ಮ ಇದು ಇನ್ನೂ ಮಲ್ಕೊಂಡಿದ್ಯಾ? ಚಾಮುಂಡಿ, ಚಾಮುಂಡಿ ಏಳಮ್ಮ, ಇವತ್ ನಿನ್ ಹುಟ್ಟಹಬ್ಬ ಕಣೆ. ಎಣ್ಣೆ ನೀರ್ ಹಾಕೊಂಡು ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗುವಂತೆ. ಏಳಮ್ಮ, ಏಳಮ್ಮ. ಚಾಮುಂಡಿ, ಚಾಮುಂಡಿ, ಏನಮ್ಮ ನನ್ ಕಂದ ಚಾಮುಂಡಿ. ಅಯ್ಯೋ, ಏನ್ರಿ ಏನ್ರಿ ಏನ್ರಿ, ಇಲ್ಲಿ ನೋಡ್ರಿ, ಚಾಮುಂಡಿ ಯಾಕೋ ಮಾತಾಡ್ತಿಲ್ಲ, ಕೈ ಕಾಲೆಲ್ಲ ತಣ್ಣಗಾಗಿದೆ. ಏನ್ರಿ?
ನೀನ್ ಸ್ವಲ್ಪ ಸುಮ್ಮನೆ, ನಾ ಎಬ್ಬಿಸ್ತೀನಿ.
ಚಾಮುಂಡಿ, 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 ಏಳಮ್ಮ, ಏಳೆ ಚಾಮುಂಡಿ.
ಚಾಮುಂಡಿ, ಚಾಮುಂಡಿ, ಏಳು ನನ್ ಕಂದ, ಏಳಮ್ಮ. ಚಾಮುಂಡಿ,
ಅಯ್ಯಯ್ಯೋ
ಚಾಮುಂಡಿ, ಚಾಮುಂಡಿ,
ಅಮ್ಮ ತಾಯಿ ಚಾಮುಂಡಿ, ನಾವೇನ್ ತಪ್ಪು ಮಾಡ್ದು ಅಂತ ನಮ್ಗೆ ಈ ಶಿಕ್ಷೆ ಕೊಡ್ತಿದ್ಯಾ ತಾಯಿ? ನಮ್ಗಿದ್ದಿದ್ ಒಂದೇ ಒಂದು ಮಗು, ಅದನ್ ಯಾಕಮ್ಮ ಕಿತ್ಕೊಂಡೆ? ನಮ್ಗೆ ಯಾಕೆ ಕಷ್ಟದಲ್ಲಿ ತಳ್ತಾ ಇದೀಯಾ? ಬೇಡ ತಾಯಿ, ಬೇಡ ಚಾಮುಂಡಿ.
ಚಾಮುಂಡಿ, ನನ್ ಕಂದ. ಅಯ್ಯೋ ಅಮ್ಮ, ನಮ್ಮ ಮಗುನ್ ನಮಗ್ ವಾಪಸ್ ಕೊಡು. ನಮ್ಗಿದ್ದಿದ್ದು ಒಂದೇ ಒಂದ್ ಮಗುನ್ ವಾಪಸ್ ಕೊಡು.
ಅಮ್ಮ ಚಾಮುಂಡಿ, ಏನಾಯ್ತಮ್ಮ? ಏನಿಲ್ಲಮ್ಮ, ಏನು ಇಲ್ಲ. ನನ್ ಕಂದ, ನನ್ ಕಂದ, ನನ್ ಕಂದ.
ಪಾರ್ವತಿ, ನೀನಿದೆಯಲ್ಲ, ನೀನು
ನೀವು ಮಾತ್ರ ಏನು, ನೀವೇ ಹೇಳಿದ್ದು. ಅಮ್ಮ ಬಾರೆ.
ಚಾಮುಂಡಿ,
ಓಂಕಾರ ವಿನತ ಸುರಾನ್ವಿತ ಪರ ಉದ್ದಂಡ ದೈತ್ಯಾಪಹ ಚಿದ್ರೂಪಿ ಪರದೇವತಾಂ ಭಗವತಿ ಶ್ರೀ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ.
ನನ್ನಮ್ಮ.
ನನ್ ಕಂದ, ಸಾಕ್ ಸಾಕ್ ಚಾಮುಂಡೇಶ್ವರಿ ಇದ್ದಂಗಿದ್ಯಾ.
ಏನ್ರಿ, ಹೆತ್ತೋರ್ ಕಣ್ಣು ಹದ್ದಿನ ಕಣ್ಣು ಅಂತಾರೆ, ನಮ್ ಕಣ್ಣೇ ನಮ್ ಮಗುಗ್ ತಗ್ಲುತ್ತೆ. ಸ್ವಲ್ಪ ಸುಮ್ನಿರ್ತೀರಾ ನೀವು?
ಆಯ್ತು.
ಹೌದು, ಎಲ್ರಿ ಹೂವು?
ಹೂವು ಮಲ್ಲಿ.
ದಿವ್ಸ ಮನೆಯಲ್ಲಿ ಅಕ್ಕಿ ಇದೆಯೋ ಇಲ್ವೋ, ಹೂ ಅಂತಂದ್ ಹಾಕ್ಬಿಡ್ತಿದ್ರಲ್ಲ, ಎಲ್ರಿ ಇವತ್ತು? ಹೋಗ್ ತಗೊಂಬನ್ನಿ.
ಮಗು ಊಟದಬ್ಬ, ಬೆಳಗ್ಗೆನೆ ಹೂ ತಕಮ್ಮ ಅಂತ ಹೇಳಿದೀನಿ, ಅವಳಿನ್ನು ಬರ್ನೇ ಇಲ್ಲ. ನನ್ನೇ ಹೋಗಂತೀಯ?
ಮತ್ತೆ ಹೋಗ್ ಬನ್ನಿ.
ಹೋಯ್ತೀನಿ ಹೋಯ್ತೀನಿ. ಚಾಮುಂಡಿ.
ಅಪ್ಪ ಬಂದ್ಮೇಲೆ ಜಡೆ ಹಾಕ್ತೀನಿ, ನಿಂಗೋಸ್ಕರ ಪಾಯಸ ಮಾಡ್ತಿದ್ದೀನಿ. ಆ ಇರು, ಬಂದ್ಬಿಟ್ಟೆ.
ಚಾಮುಂಡಿ, ಏನಮ್ಮ ಇದು? ಈಗ ತಾನೇ ಹೊಸ ಬಟ್ಟೆ ಹಾಕಿದ್ದೆ, ಆಗ್ಲೇ ಬಟ್ಟೆನೆಲ್ಲ ಒದ್ದೆ ಮಾಡ್ಕೊಂಡಿದೀಯಲ್ಲ. ಚಾಮುಂಡಿ, ಏನೇ ಇದು?
ರಾತ್ರಿ ದುಷ್ಟ ಸಂಹಾರ ಆಯ್ತು. ಮಂತ್ರಜಲದಿಂದ ಪುನೀತಳಾದೆ.
ಆ
ಮಲ್ಲಿ, ಬೇಗ ಬಾ, ಸುಮ್ಕೆ ಬೈಸ್ತೀಯ ನಿನ್ನ. ಪಾರ್ವತಿ, ಇದೇನಾ ಮಗು ಬಟ್ಟೆ ಒದ್ದೆ ಮಾಡ್ಕೊಂಡ್ಬಿಟ್ಟದೆ?
ಅದೇ ರೀ, ನನ್ಗೂ ಗೊತ್ತಾಗ್ತಾ ಇಲ್ಲ. ಯಾಕಮ್ಮ ಬಟ್ಟೆನ ಒದ್ದೆ ಮಾಡ್ಕೊಂಡಿದ್ಯಾ ಅಂದ್ರೆ ಏನೇನೋ ಮಾತಾಡ್ತಾಳೆ. ಏನ್ರಿ, ನಮ್ ಚಾಮುಂಡಿ ಈಗ ಸ್ವಲ್ಪ ಬದಲಾಗಿದ್ದಾಳೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ?
ಹ್ಮ್ ಹ್ಮ್ ಅಯ್ಯೋ ಅತ್ತಿಗೆಮ್ಮ, ನೀವ್ ಯಾಕ್ ಭಯ ಪಡ್ತೀರಿ?
ನೋಡಿ, ಅವಳನ್ನ ನೋಡ್ತಾ ಇದ್ರೆ ನನ್ಗ್ಯಾಕೋ ಭಯ ಆಗ್ತಿದೆ.
ನಿಜವಾದ ವಿಷಯ ನಾ ಹೇಳ, ಇವತ್ತು ಹೊಸ ಬಟ್ಟೆ ತಕೊಂಬತ್ತೀನಿ ಅಂತ ನೆನ್ನೆನೆ ಹೇಳಿದ್ದೆ.
ಹಾ
ಅದ್ಕೆ ನೀವು ತಂದ್ಕೊಟ್ರ ಬಟ್ಟೆನೂ ಹಾಕೊಂಡವಳೆ, ನಾನ್ ತಂದ್ಕೊಡೋ ಬಟ್ಟೆಗೂ ಕಾಯ್ತಾವಳೆ.
ಓ, ಅದ್ದ ಈಸಿಯಾ?
ಹಾ, ಅದಕ್ಕೆ ಯಾಕೆ ಬಟ್ಟೆ ಒದ್ದೆ ಮಾಡ್ಕೋಬೇಕು?
ಆ ಇಲ್ದಿರ ನೀವು ಸುಮ್ನೆ ಬಿಡ್ತಾ ಇದ್ರಾ? ಅಮ್ಮ ಚಾಮುಂಡಿ ತಕ, ಈ ಬಟ್ಟೆನು ಹಾಕೋ, ಈ ಹೂವಿನ ಮಾಲೆನೂ ಹಾಕೋ. ಆ
ಅಬ್ಬಾ, ಅಲ್ಲಿ ನೋಡಿ, ಸಾಕ್ಷಾತ್ ದೇವತೆ ಕಂಡಂಗೆ ಕಾಣ್ತಾವಳೆ.
ಅಯ್ಯೋ,
ಅಯ್ಯೋ,
ಅಯ್ಯೋ ನೋಡ್ರಿ.
ಅಗ್ನಿನೇತ್ರಾನಂದ ಸ್ವಾಮಿ, ಕಾಪಾಡು ಸ್ವಾಮಿ, ಕಾಪಾಡು. ಆ ಬಂದ್ಯಾ? ತಗೋ ಮಂಗಳಾರತಿ. ಆ ಆರತಿ ತಗೊಳಕು ಅರ್ಹತೆ ಬೇಕೆ? ಮುಖ ನೋಡು ಮುಖ.
ನನ್ ಮುಖಕ್ಕೇನು ಅರಿಶಿನ ಕುಂಕುಮನ ಶಾಶ್ವತ ಮಾಡೋ ಮುಖ.
ಏನೇ ಭೂಮಿಗಿಳಿ ಬಂದು ದೇವತೆ ಆಗಿ ಮಾತಾಡ್ತಿದ್ಯಾ?
ಹೌದು, ದೇವತೆನೇ, ದೇವತೆಗಳಿಗೆಲ್ಲ ಅಧಿದೇವತೆ. ಇಳಿದೇ ಬಂದೆ, ಯಾಕೆ ಗೊತ್ತಾ?
ಹಾ,
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ.
ಆಹಾ, ಆ ಶಂಕರ್ ಶಾಸ್ತ್ರಿ ಮನೆ ಗಾಳಿ ಕುಡ್ದು ಕುಡ್ದು ಹಾಳಾಗೋದೆ ನೀನು. ಹೆಣ್ಮಕ್ಳು ಕಲಿಬೇಕಾದ್ದು ಶ್ಲೋಕ ಮಂತ್ರ ಅಲ್ಲ ಕಣೆ, ಮನೆ ಕೆಲಸ. ಬಾ, ನೀನ್ ಸರಿಯಾಗಿ ಬುದ್ಧಿ ಕಲಿಸ್ತೇನೆ. ಶ್ಲೋಕ ಮಂತ್ರ ಹೇಳ್ತೀನಿ, ಶ್ಲೋಕ ಮಂತ್ರ. ಹಾ ನೋಡು, ನೀರ್ ಸೇದಿ ಹಂಡೆ ತುಂಬಿಸು, ಬಟ್ಟೆನೆಲ್ಲ ಚೆನ್ನಾಗಿ ಒಗ್ದಿಡ್ಬೇಕು, ಗೊತ್ತಾಯ್ತಾ? ಶ್ಲೋಕ ಮಂತ್ರ ಹೇಳ್ತಾಳೆ ನನ್ನ ಹತ್ರ.
ಅಯ್ಯೋ, ಏನಿದು? ಮಂತ್ರ ಹಾಕ್ದಾಗ ಚಿಟಿಕೆಲಿ ಕೆಲಸ ಮಾಡಿದಾಳೆ.
ನಾನು ಚಾಮುಂಡಿ ತಾನೇ, ಇನ್ನೇನ್ ಮಾಡ್ಬೇಕು?
ಇಲ್ಲಿದ್ದೀಯಾ? ಇನ್ನೇನ್ ಮಾಡ್ಬೇಕಾ? ಒಳಗಿನ್ನೂ ಪಾತ್ರೆ ಇದೆ, ತಂದಾಕ್ತೇನೆ. ನಿಮ್ಮಮ್ಮ ಕಿಲ್ ಬಿಡಿಸ್ದಾಳೆ, ನೀನ್ ಚೆನ್ನಾಗಿ ಉಜ್ಕೊಡು, ತರ್ತೀನಿ ಇರು.
ಸರಿ.
ಅಯ್ಯಯ್ಯೋ, ಏನಿದು? ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಎಲ್ಲಾ ಪಾತ್ರೆಯನ್ನು ತೊಳೆದು ಬಿಟ್ಟಿರಲ್ಲ. ನಿಮ್ಮಮ್ಮ ತುಂಬಾ ಸೋಂಬೇರಿ, ನೀನು ಬಹಳ ಚೂಟಿ, ಬಹಳ ಕಷ್ಟಪಟ್ಟಿದ್ಯಲ್ಲ. ನಿನ್ಗೆ ಹೊಟ್ಟೆ ತುಂಬಾ ಅನ್ನ ಹಾಕ್ತೇನೆ, ಊಟ ಮಾಡುವಂತೆ. ಆ ತಗೋ. ಏನೇ ಹಾಗೆ ನೋಡ್ತಾ ಇದೀಯಾ? ಹಳಸಿದೆ ಅಂತನಾ? ಪರವಾಗಿಲ್ಲ, ತಿನ್ನು. ನಿನ್ ಬಾಯೇನ್ ಬಿದ್ದೋಗಲ್ಲ, ತಿನ್ನೆ. ಅಯ್ಯೋ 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 ಅಯ್ಯೋ, ನನ್ ತಟ್ಟೆ ಇಡ್ಲಿ ಇಲ್ಲಿ ಹೇಗೆ ಬಂತು?
ಅಜ್ಜಿ, ಇಡ್ಲಿ ತುಂಬಾ ಚೆನ್ನಾಗಿದೆ.
ಅಣಗಿಸ್ತೇನೆ ಹಾಳ್ ಮುಂಡೆ, ನಿನ್ ಬಾಯಿ ಬಿದ್ದೋಗ.
ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಆಗೋದೇ ಹೀಗೆ.
ಏನಾಯ್ತಮ್ಮ? ಏನಾಯ್ತಮ್ಮ? ಏನಾಯ್ತು?
ಅಮ್ಮ, ಅಜ್ಜಿಗೆ ಕೈ ಬಾಯಿ ಬಿದ್ದೋಗಿದೆ.
ಹೌದಾ? ಯಾಕಮ್ಮ ಯಾಕಮ್ಮ ಹೀಗಾಯ್ತು? ಯಾಕಮ್ಮ?
ಅಮ್ಮ, ಚಾಮುಂಡಿ ಅಂತ ಕರೆದ್ರೆ ಮತ್ತೆ ಬರುತ್ತೆ.
ಬರ್ತಿ ಬರ್ತಿ, ಹೇಳಿಮ್ಮ, ಹೇಳಿ. ಚಾಮುಂಡಿ ಅಂತ ಹೇಳಿಮ್ಮ. ಹಾ, ಚ ಚ ಚ ಚ ಚ
ಚಾಮುಂಡಿ, ಚಾಮುಂಡೇಶ್ವರಿ.
ಚಾಮುಂಡಿಗೋಸ್ಕರ ಕಿರಿಚ್ಕೋಬೇಕಿಲ್ಲ, ಮನಸಾರ ಕೂಗಿದ್ರೆ ಸಾಕು.
ಹಾ, ಅಯ್ಯೋ ಪಾರ್ವತಿ, ಅದೇನ್ ಕರ್ಮನೋ ಏನೋ, ನನ್ ಬಾಯಿ ಕೈ ಬಿದ್ದೋಗಿತ್ತು ಕಣೆ.
ಅಜ್ಜಿ, ದೇವತೆಗಳ ಪೂಜೆ ಬಿಟ್ಟು ಮಾಯಾ ಮನುಷ್ಯನ ಪೂಜಿಸಿದ್ರೆ ಹೀಗೆ ಆಗೋದು. ಮೊದಲು ಆ ಕಲ್ಸ್ವಾಮಿ ಫೋಟೋನ ಆಚೆಗ್ ಬಿಸಾಕು, ನಿನಗೆ ಒಳ್ಳೇದಾಗುತ್ತೆ.
ಹೌದಮ್ಮ ಹೌದು, ಆ ಅನಿಷ್ಟನ ಪೂಜೆ ಮಾಡಿದಕ್ಕೆ ನನಗೆ ಗತಿ ಬಂದಿರೋದು. ಬಿಸಾಕ್ತೀನಿ. ಛೀ, ದರಿದ್ರ ಸ್ವಾಮಿ, ಥೂ.